ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ವೃಷಭ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಇವರ ಮನೆಯಲ್ಲಿ ರಹಸ್ಯವಾಗಿ ಈ ಒಂದು ಆಗಸ್ಟ್ ತಿಂಗಳು ಯಾವೆಲ್ಲ ರೀತಿಯ ಅದ್ಭುತಗಳು ನಡೆಯುತ್ತದೆ ಎಂದು ತಿಳಿದರೆ ಖಂಡಿತವಾಗಿಯೂ ಆಶ್ಚರ್ಯ ಪಡ್ತೀರಾ. ಈ ಒಂದು ಆಗಸ್ಟ್ ತಿಂಗಳು ಶ್ರಾವಣ ಮಾಸ ವಿಶೇಷವಾಗಿದ್ದು ಹಬ್ಬಗಳ ಸಾಲು ಸಾಲು. ಅದೇ ರೀತಿಯಾಗಿ ಈ ರಾಶಿಚಕ್ರ ಚಿಹ್ನೆಯಲ್ಲಿರುವಂತಹ ಜನರಿಗೆ ಅತ್ಯದ್ಭುತ ರಾಜಯೋಗ ನಿರ್ಮಾಣವಾಗುವಂತಹ ಸುಸಂದರ್ಭ ಇದಾಗಿದ್ದು, ನೀವು ಮಾಡುವಂತಹ ಕೆಲಸದಲ್ಲಿ ವಿಪರೀತವಾದ ಜಯವನ್ನು, ಯಶಸ್ಸನ್ನು ಗಳಿಸಿಕೊಳ್ಳುವಂತಹ ಅದೃಷ್ಟಕರವಾದಂತಹ ಸಮಯಗಳು ಆರಂಭವಾಗುತ್ತದೆ. ಇಲ್ಲಿಯವರೆಗೂ ಅನುಭವಿಸಿದ ಕಷ್ಟಗಳು, ನಷ್ಟಗಳು, ಕಾರ್ಪಣ್ಯಗಳು ಇನ್ನು ಮುಂದೆ ದೂರವಾಗಿ ನಿಮ್ಮ ಜೀವನದಲ್ಲಿ ಸುಖ, ಸಮೃದ್ಧಿ ಎಲ್ಲವೂ ಕೂಡ ನೆಲೆಸುವಂತೆ ಮಾಡುತ್ತದೆ. ನಿಮ್ಮ ಜೀವನದಲ್ಲಿ ಅದ್ಭುತವಾದ ಕ್ಷಣಗಳನ್ನು ರೂಪಿಸುವಂತೆ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಕಷ್ಟಗಳಿಂದ ಹೊರಬಂದು ಅತ್ಯುತ್ತಮವಾದ ದಿನಗಳನ್ನು ಈ ಒಂದು ಆಗಸ್ಟ್ ತಿಂಗಳು ಬರಮಾಡುವಂತೆ ಮಾಡುತ್ತದೆ. ಅವಕಾಶಗಳ ಸುರಿಮಳೆ ಸುರಿಯಲಿದ್ದು, ಬಂದಂತಹ ಅವಕಾಶದಿಂದ ನಿಮ್ಮ ಜೀವನ ಅದ್ಭುತವಾಗಿ ಒಂದು ತಿರುವನ್ನು ಕಂಡುಕೊಳ್ಳುತ್ತದೆ. ಹಾಗಾದರೆ ವೃಷಭ ರಾಶಿಯಲ್ಲಿರುವಂತಹ ಜನರಿಗೆ ಯಾವೆಲ್ಲ ರೀತಿಯ ಲಾಭ ದೊರೆಯುತ್ತದೆ ಎಂಬ ವಿಶೇಷವಾದ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ವೃಷಭ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ವೃಷಭ ರಾಶಿಯಲ್ಲಿರುವಂತಹ ಜನರಿಗೆ ಈ ಒಂದು ಆಗಸ್ಟ್ ತಿಂಗಳು 13, 14, 15, 16, 17 ಮತ್ತು 18, 19ನೇ ತಾರೀಕಿನವರೆಗೂ ಕೂಡ ಯಾವೆಲ್ಲ ರೀತಿಯ ಅದ್ಭುತ ಘಟನೆಗಳು ಜೀವನದಲ್ಲಿ ನಡೆಯುತ್ತದೆ ಎಂದು ತಿಳಿದುಕೊಳ್ಳುವುದಾದರೆ, ಮೊದಲಿಗೆ ಈ ರಾಶಿಚಕ್ರ ಜನರಿಗೆ ಇನ್ನು ಮುಂದೆ ಎಲ್ಲ ರೀತಿಯ ಯೋಗಗಳು ಮಹತ್ವವಾದ ಧನಲಾಭವನ್ನು ಕಂಡುಕೊಳ್ಳುವಂತಹ ಸಮಯ ಇದಾಗಿರುತ್ತದೆ. ಎಲ್ಲ ರೀತಿಯ ತೊಂದರೆಗಳಿಂದ ಪ್ರಮುಖವಾಗಿ ಬಿಡುಗಡೆಯನ್ನು ಪಡೆದುಕೊಳ್ಳಬಹುದು. ಕೋರ್ಟ್ ಕೇಸ್ ವ್ಯವಹಾರದಲ್ಲಿ ಇರುವಂತಹ ಅಡೆತಡೆಗಳು ದೂರವಾಗುತ್ತದೆ. ಈ ರಾಶಿ ನಕ್ಷತ್ರದಲ್ಲಿ ಇರುವಂತಹ ಕೆಲವೊಂದಿಷ್ಟು ಬದಲಾವಣೆಗಳು ಅದ್ಭುತವಾದ ತಿರುವನ್ನು ತಂದುಕೊಡುತ್ತದೆ. ಇನ್ನು ಬುಧ ಗ್ರಹವು ಸಹ ನೇರವಾದ ಚಲನೆಯನ್ನು ಪ್ರಾರಂಭಿಸುವುದರಿಂದ ಈ ಬದಲಾವಣೆಗಳು ವೃಷಭ ರಾಶಿಯವರ ಜೀವನದ ಮೇಲೆ ವಿವಿಧ ಕ್ಷೇತ್ರಗಳ ಮೇಲೆ ಉತ್ತಮವಾದ ಪರಿಣಾಮವನ್ನು ಬೀರುತ್ತಾ ಹೋಗುತ್ತೆ. ಹೌದು, ಆಗಸ್ಟ್ 2025 ವೃಷಭ ರಾಶಿಯವರಿಗೆ ಆಗಸ್ಟ್ ತಿಂಗಳು ಅಂದರೆ 13, 14, 15, 16, 17, 18ನೇ ತಾರೀಕಿನವರೆಗೂ ಕೂಡ ಯಾವೆಲ್ಲ ರೀತಿಯ ಅದ್ಭುತವಾದ ಫಲಿತಾಂಶವನ್ನು ತಂದುಕೊಡುತ್ತದೆ ಎಂದು ತಿಳಿದರೆ ಖಂಡಿತವಾಗಿ ಕೂಡ ನೀವು ಆಶ್ಚರ್ಯಚಕಿತರಾಗ್ತೀರಾ. ಈ ಒಂದು ಸಂದರ್ಭದಲ್ಲಿ ನಿಮ್ಮ ಜೀವನದಲ್ಲಿ ಹಲವು ಆಯಾಮಗಳಲ್ಲಿ ಏರಿಳಿತಗಳು ಕಂಡುಬರಬಹುದು. ಗ್ರಹಗಳ ಸ್ಥಾನಪಲ್ಲಟಗಳು ನಿಮ್ಮ ಆರ್ಥಿಕ, ಆರೋಗ್ಯ, ಕುಟುಂಬ, ಮಕ್ಕಳ ಭವಿಷ್ಯ, ವಿದ್ಯಾರ್ಥಿಗಳ ಜೀವನ, ಅಷ್ಟೇ ಅಲ್ಲದೆ ಉದ್ಯೋಗ, ದಾಂಪತ್ಯ ಮತ್ತು ವ್ಯಾಪಾರ ಕ್ಷೇತ್ರಗಳ ಮೇಲೆ ವಿಭಿನ್ನವಾಗಿ ಪ್ರಭಾವ ಬೀರುತ್ತವೆ. ಧನಲಾಭ ಮತ್ತು ಖರ್ಚುಗಳು ಈ ಒಂದು ತಿಂಗಳು ನಿಮ್ಮ ಧನಸ್ಥಾನದಲ್ಲಿ ಶುಕ್ರ ಗ್ರಹದ ಪ್ರಭಾವದಿಂದಾಗಿ ಆರ್ಥಿಕವಾಗಿ ಸ್ಮರಣೀಯವಾಗಿರುತ್ತದೆ. ವಿಶೇಷವಾಗಿ ಈ ಒಂದು ಆಗಸ್ಟ್ 13ರಿಂದ 18ರವರೆಗೂ ಕೂಡ ಶುಕ್ರನು ಮಿಥುನ ರಾಶಿಯಲ್ಲಿರುವುದರಿಂದ ಈ ರಾಶಿಚಕ್ರ ಚಿಹ್ನೆಯವರಿಗೆ ಗುರು ಶುಕ್ರರ ಸಂಯೋಗದಿಂದಾಗಿ ನಿಮಗೆ ಎರಡು ಪ್ರಮುಖವಾದ ಆರ್ಥಿಕ ಲಾಭಗಳು ಒದಗಿ ಬರುತ್ತದೆ.
ವಿಶೇಷವಾಗಿ ಆಗಸ್ಟ್ 13ರಿಂದ 17ರವರೆಗೂ ಕೂಡ ನಿಮಗೆ ಮುಖ್ಯವಾಗಿ ಆರ್ಥಿಕವಾಗಿ ಅತ್ಯಂತ ಶುಭಕರವಾಗಿದೆ. ಬೃಹತ್ತಾದ ದೊಡ್ಡದಾದ ಒಪ್ಪಂದದ ಸಾಧ್ಯತೆ, ದೊಡ್ಡ ವ್ಯಾಪಾರ ಒಪ್ಪಂದಗಳು ಅಥವಾ ಆರ್ಥಿಕ ಒಪ್ಪಂದಗಳು ನಿಮ್ಮನ್ನು ಹುಡುಕಿ ಬರಬಹುದು. ಇದರಿಂದ ಗಣನೀಯವಾಗಿ ಧನಲಾಭವಾಗುವ ಸಾಧ್ಯತೆ ಇದೆ. ಇದು ನಿಮ್ಮ ದೀರ್ಘಕಾಲದ ಕನಸುಗಳನ್ನು ನನಸಾಗಿಸಲು ಸಹಾಯಕವಾಗಬಹುದು. ಹೂಡಿಕೆಯಿಂದ ಲಾಭ, ನೀವು ಹಿಂದೆ ಮಾಡಿರುವಂತಹ ಹೂಡಿಕೆಗಳು, ಅದು ಸ್ಥಿರ ಠೇವಣಿಗಳು ಅಥವಾ ಯಾವುದೇ ವ್ಯವಸ್ಥಿತ ಹೂಡಿಕೆ ಯೋಜನೆಗಳು ಎಲ್ಲವೂ ಕೂಡ ಷೇರು ಮಾರುಕಟ್ಟೆ ಅಥವಾ ಇನ್ಯಾವುದೋ ರಹಸ್ಯ ಹೂಡಿಕೆಗಳಾಗಿರಬಹುದು. ಅವುಗಳಿಂದ ಉತ್ತಮವಾದ ಲಾಭವನ್ನು ನಿರೀಕ್ಷಿಸಬಹುದು. ಇದು ನಿಮ್ಮ ಹಣಕಾಸಿನ ಸ್ಥಿತಿಯನ್ನು ಇನ್ನಷ್ಟು ಬಲಪಡಿಸಲಿದೆ. ಪುಣ್ಯ ಕಾರ್ಯಗಳಿಗೆ ಖರ್ಚು. ಈ ಸಮಯದಲ್ಲಿ ಹಲವು ಶುಭ ಕಾರ್ಯಗಳಿಗೆ ನಿಮ್ಮಿಂದ ಖರ್ಚಾಗಲಿದೆ. ದಾನ, ಧರ್ಮ, ಪುಣ್ಯಕ್ಷೇತ್ರಗಳ ಭೇಟಿ ಅಥವಾ ಧಾರ್ಮಿಕ ಕಾರ್ಯಕ್ರಮಗಳಿಗೆ ನೀವು ಹಣವನ್ನು ವ್ಯಯಿಸಬಹುದು. ಈ ರೀತಿಯ ಖರ್ಚುಗಳು ನಿಮಗೆ ಮಾನಸಿಕ ನೆಮ್ಮದಿ ಮತ್ತು ಸಕಾರಾತ್ಮಕ ಶಕ್ತಿಯನ್ನು ತರುತ್ತವೆ. ಒಟ್ಟಾರೆಯಾಗಿ ಆಗಸ್ಟ್ 13ರಿಂದ 18ರವರೆಗೂ ಕೂಡ ಆರ್ಥಿಕವಾಗಿ ಸ್ಥಿರತೆ ಇದ್ದು ನಿಮ್ಮ ಇಚ್ಛೆಗೆ ಅನುಗುಣವಾಗಿ ಹಣವನ್ನು ಖರ್ಚು ಮಾಡಬಹುದಾಗಿದೆ. ಆಗಸ್ಟ್ ತಿಂಗಳು ನಿಮಗೆ ಅತ್ಯದ್ಭುತ ಲಾಭವನ್ನು ತಂದುಕೊಡುತ್ತದೆ. ಈ ಅವಧಿಯಲ್ಲಿ ಖರ್ಚುಗಳು ಹೆಚ್ಚಾಗಬಹುದು. ಸರ್ಕಾರಿ ಬಾಕಿಗಳು, ತೆರಿಗೆಗಳು, ಏಜೆನ್ಸಿ ಅಥವಾ ಆದಾಯ ತೆರಿಗೆ ಅಥವಾ ಇನ್ಯಾವುದೋ ಸರ್ಕಾರಿ ಕಾರ್ಯಗಳಿಗೆ ಹಣವನ್ನು ಖರ್ಚು ಮಾಡುವ ಸಾಧ್ಯತೆ ಎದುರಾಗುತ್ತದೆ. ಸಾಲ ನೀಡುವುದರಲ್ಲಿ ಜಾಗ್ರತೆ ವಹಿಸಬೇಕು. ವೃಷಭ ರಾಶಿಯವರು ಯಾರಿಗಾದರೂ ಹಣವನ್ನು ಸಾಲವಾಗಿ ನೀಡುವ ಮುನ್ನ ಎಚ್ಚರವನ್ನು ವಹಿಸಬೇಕು. ಏಕೆಂದರೆ ಮರುಪಾವತಿ ವಿಳಂಬವಾಗಬಹುದು. ಅಂತರ್ಜಾಲ ವಹಿವಾಟುಗಳಲ್ಲಿ ಎಚ್ಚರಿಕೆ. ಆನ್ಲೈನ್ ವಹಿವಾಟುಗಳಲ್ಲಿ ಅನಿರೀಕ್ಷಿತ ನಷ್ಟವಾಗುವ ಸಾಧ್ಯತೆ ಹೆಚ್ಚಾಗಿದೆ. ಇದರಿಂದ ಹೆಚ್ಚಿನ ಜಾಗ್ರತೆ ವಹಿಸುವುದು ಉತ್ತಮ. ಪ್ರತಿ ವಹಿವಾಟನ್ನು ಒಂದು ಬಾರಿ ಪರಿಶೀಲಿಸುವುದು ಒಳ್ಳೆಯದು. ಈ ಅವಧಿಯಲ್ಲಿ ಆದಾಯವಿದ್ದರೂ ಅದಕ್ಕೆ ತಕ್ಕಂತೆ ಖರ್ಚುಗಳು ಅಥವಾ ಸಣ್ಣ ಪುಟ್ಟ ನಷ್ಟಗಳು ಎದುರಾಗಬಹುದು. ಒಟ್ಟಾರೆಯಾಗಿ ವೃಷಭ ರಾಶಿಯವರಿಗೆ ಈ ತಿಂಗಳು ಆರ್ಥಿಕವಾಗಿ ಮಧ್ಯಮ ಫಲಿತಾಂಶಗಳನ್ನು ನೀಡುತ್ತದೆ. ನಿಮ್ಮ ಆರೋಗ್ಯದ ಅಧಿಪತಿ ಶುಕ್ರಗ್ರಹ ಗುರುಗ್ರಹ ಶುಕ್ರ ಸಂಯೋಗದೊಂದಿಗೆ ಈ ಒಂದು ಸಂದರ್ಭದಲ್ಲಿ ವೃಷಭ ರಾಶಿಯವರಿಗೆ ಶುಕ್ರಗ್ರಹ ಗುರುಗ್ರಹದ ಸಂಯೋಗವು ವಿಶೇಷವಾಗಿ ನಿಮ್ಮ ಮೇಲೆ ಪರಿಣಾಮವನ್ನು ಬೀರುತ್ತದೆ. ಈ ಒಂದು ಸಮಯದಲ್ಲಿ ಶುಕ್ರ ಗುರುವಿನ ಸಾಮರಸ್ಯವು ಕೆಲವು ಸವಾಲುಗಳನ್ನು ತರಬಹುದು. ಆಗಸ್ಟ್ ತಿಂಗಳು ನಿಮಗೆ ಈ ಅವಧಿಯಲ್ಲಿ ಆರೋಗ್ಯವು ಉತ್ತಮವಾಗಿರುತ್ತದೆ. ನೀವು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಹೆಚ್ಚು ಸಕ್ರಿಯರಾಗಬಹುದು, ತೀರ್ಥಯಾತ್ರೆ ಕೈಗೊಳ್ಳಬಹುದು, ಪೂಜೆ, ದಾನ, ಧರ್ಮ ಮತ್ತು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಳ್ಳಬಹುದು. ಇದರಿಂದಾಗಿ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಉತ್ತಮ ಶಕ್ತಿಯನ್ನು ಅನುಭವಿಸುತ್ತೀರಾ. ಈ ಒಂದು ಆಗಸ್ಟ್ ತಿಂಗಳು ನಿಮಗೆ ವಿಶೇಷವಾದ ಶಕ್ತಿ, ಚೈತನ್ಯದ ದಿನವಾಗಿರುತ್ತದೆ. ಈ 7 ದಿನಗಳಲ್ಲಿ ಆರೋಗ್ಯ ಸಮಸ್ಯೆಗಳು ಯಾವುದು ಬರುವುದಿಲ್ಲ. ಎಲ್ಲ ರೀತಿಯ ಸಮಸ್ಯೆಗಳು ದೂರವಾಗುತ್ತದೆ. ಕಣ್ಣಿನ ಸಣ್ಣ ಪುಟ್ಟ ತೊಂದರೆಗಳು, ಅಲರ್ಜಿಗಳು ಉಂಟಾಗುವ ಸಾಧ್ಯತೆ ಇರೋದ್ರಿಂದ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಆದಷ್ಟು ಬೇಗ ಪರಿಹಾರ ಮಾಡಿಕೊಳ್ಳುವುದು ಉತ್ತಮ. ಇನ್ನು ಈ ಒಂದು ದೃಷ್ಟಿಯಿಂದ ನೋಡುವುದಾದರೆ ನಿಮಗೆ ಸವಾಲುಗಳು ಹೆಚ್ಚಿಗೆ ಆದರೂ ಕೂಡ ಅದನ್ನು ಎದುರಿಸುವಂತಹ ಶಕ್ತಿ ಅನಿವಾರ್ಯ. ಕುಟುಂಬದ ಸ್ಥಿತಿ, ನಿಮ್ಮ ಕುಟುಂಬ ಭಾವದಲ್ಲಿ ಸಿಂಹರಾಶಿಯಲ್ಲಿ ಕೇತು ಗ್ರಹ ಇರುವುದರಿಂದ ಕುಟುಂಬ ಜೀವನದ ಮೇಲೆ ಪ್ರಭಾವ ಬೀರುತ್ತದೆ. ಈ ಒಂದು ಆಗಸ್ಟ್ 13ರಿಂದ 19ನೇ ತಾರೀಕಿನವರೆಗೂ ಕೂಡ ಆಗಸ್ಟ್ ತಿಂಗಳಲ್ಲಿ ವಿಶೇಷವಾಗಿ ಸ್ವಾತಂತ್ರ್ಯ, ವಿಶೇಷವಾಗಿ ಶಕ್ತಿ ಎಲ್ಲವೂ ಕೂಡ ದೊರೆಯುತ್ತದೆ. ಕುಟುಂಬದಲ್ಲಿ ಸಂತೋಷದ ವಾತಾವರಣ ಇರುತ್ತದೆ. ಹಬ್ಬಗಳು, ಮದುವೆಗಳು ಅಥವಾ ಇನ್ನಿತರ ಶುಭ ಸಮಾರಂಭದಲ್ಲಿ ಕುಟುಂಬದೊಂದಿಗೆ ಭಾಗವಹಿಸುವಂತಹ ಅವಕಾಶ ಸಿಗುತ್ತದೆ. ಕುಟುಂಬ ಸದಸ್ಯರೊಂದಿಗೆ ಉತ್ತಮ ಸಮಯ ಕಳೆಯಲು ಸಾಧ್ಯವಾಗಲಿದೆ. ಈ ಅವಧಿಯು ಕುಟುಂಬಕ್ಕೆ ಶುಭಕರವಾಗಿದೆ. ಆಗಸ್ಟ್ ತಿಂಗಳು ನಿಮಗೆ ಅತ್ಯಂತ ವಿಶೇಷವಾದ ತಿಂಗಳು ಹಾಗೂ ಶ್ರಾವಣ ಮಾಸ ಎಂದ ಕೂಡಲೇ ಮನೆಯಲ್ಲಿ ಹಬ್ಬಗಳು, ವಿಶೇಷವಾದ ವ್ಯಕ್ತಿಯ ಆಗಮನ, ವಿಶೇಷ ವ್ಯಕ್ತಿಯಿಂದ ನಿಮ್ಮ ಜೀವನದಲ್ಲಿ ಬಾಳು ಬೆಳಕಾಗುತ್ತದೆ. ಹಣಕಾಸಿನ ಪರಿಸ್ಥಿತಿ ಬಲಗೊಳ್ಳುತ್ತದೆ. ಆ ಒಂದು ವ್ಯಕ್ತಿಯ ಜೊತೆ ಒಡನಾಟದಲ್ಲಿ ನಿಮಗೆ ವಿಶೇಷವಾಗಿ ಆಫೀಸ್ ಕೆಲಸ ಅಥವಾ ಯಾವುದೇ ಒಂದು ಹಣಕಾಸಿನ ವಹಿವಾಟಲ್ಲಿ ಲಾಭವಾಗುವ ಸಾಧ್ಯತೆ ಹೆಚ್ಚಾಗಿದೆ. ಹೌದು, ವೃಷಭ ರಾಶಿಯಲ್ಲಿರುವಂತಹ ಜನರಿಗೆ ತಮ್ಮ ದೈನಂದಿನ ಕೆಲಸಗಳಲ್ಲಿ ಹೆಚ್ಚು ನಿರಂತರವಾಗಿ ಸಾಧ್ಯತೆ ಇರುವುದರಿಂದ ಎಲ್ಲ ರೀತಿಯ ಒಟ್ಟಾರೆ ಕೆಲಸಗಳು ಈ ತಿಂಗಳಲ್ಲಿ ನಿಮ್ಮ ಕುಟುಂಬ ಜೀವನ, ಸಿರಿ ಸಂಪತ್ತು ಸಂತೃಪ್ತವಾಗಿರುತ್ತದೆ. ಮಕ್ಕಳ ಭವಿಷ್ಯ, ಸಂತಾನ. ಐದನೇ ಭಾವದಲ್ಲಿರುವಂತಹ ಕನ್ಯಾ ರಾಶಿಯು ಮಂಗಳ ರಾಶಿಯಲ್ಲಿರುವುದರಿಂದ ನಿಮ್ಮ ರಾಶಿ ಬದಲಾವಣೆಯನ್ನು ವಿಶೇಷವಾಗಿ ಕಂಡುಕೊಳ್ಳಬಹುದು. ಶುಭ ಮತ್ತು ಅಶುಭ ಫಲಗಳು ಎರಡೂ ಕೂಡ ಇರುತ್ತದೆ. ಆದ್ದರಿಂದ ಮಕ್ಕಳ ವಿಷಯದಲ್ಲಿ ಈ ತಿಂಗಳು ಎರಡು ಪ್ರಮುಖ ಭಾಗಗಳಾಗಿ ವಿಂಗಡಿಸಬಹುದಾಗಿದೆ. ಆಗಸ್ಟ್ 13ರಿಂದ ಆಗಸ್ಟ್ 18ರವರೆಗೂ ಕೂಡ ಈ ಒಂದು ಸಂದರ್ಭದಲ್ಲಿ ನಿಮ್ಮ ಜೀವನದಲ್ಲಿ ವಿಶೇಷವಾದ ಪರಿವರ್ತನೆಯನ್ನು ಪಡೆದುಕೊಳ್ಳಬಹುದು. ಮಕ್ಕಳ ವಿಚಾರವಾಗಿ ಹೆಚ್ಚು ಜಾಗರೂಕತೆಯನ್ನು ವಹಿಸಬೇಕು. ಅದೇ ರೀತಿ ನಿಮ್ಮ ಆಸೆಗಳು, ಆಕಾಂಕ್ಷೆಗಳು ಈಡೇರುವಂತಹ ಸಮಯ ಇದಾಗಿದ್ದು ನಿಮ್ಮ ಆರ್ಥಿಕ ಅಥವಾ ಭೌತಿಕ ಲಾಭಗಳು ಪಡೆದುಕೊಳ್ಳುವಂತಹ ಸಮಯವಾಗಿರುತ್ತದೆ. ನಿಮಗೆ ಹೆಚ್ಚು ಅನುಕೂಲವಾಗಿರುತ್ತದೆ. ಕೆಲಸ ಕಾರ್ಯದಲ್ಲಿ ಲಾಭವನ್ನು ಕಂಡುಕೊಳ್ಳುತ್ತೀರಾ. ಯಾವುದಾದರೂ ಹೊಸ ಕೆಲಸವನ್ನು ಪ್ರಾರಂಭಿಸಲು ಕೂಡ ಈ ಅವಧಿಯಲ್ಲಿ ನಿಮಗೆ ಸಾಮಾನ್ಯವಾಗಿ ಸಾಧ್ಯವಾಗುತ್ತದೆ. ನಿಮ್ಮ ದೈನಂದಿನ ಚಟುವಟಿಕೆಗಳು, ಅಧ್ಯಯನ ಮತ್ತು ವೃತ್ತಿಯಲ್ಲಿ ನಿರಂತರವಾಗಿ ನಿಮಗೆ ಒಂದು ಯಶಸ್ಸು ಸಿಗುತ್ತಾ ಹೋಗುತ್ತದೆ. ವೃಷಭ ರಾಶಿಯಲ್ಲಿರುವಂತಹ ಜನರಿಗೆ ಇನ್ನು ಮುಂದೆ ಶುಭಕರ ಸಮಯ ಪ್ರಾಪ್ತಿಯಾಗುವುದರಿಂದ ಅವಕಾಶಗಳು ಸಿಗುತ್ತಾ ಹೋಗುತ್ತದೆ. ನಿಮ್ಮ ಮಾನಸಿಕ ಸ್ಥಿತಿಗೆ ಸಕಾರಾತ್ಮಕ ಪರಿಣಾಮ ಬೀರುತ್ತದೆ. ಆಸೆಗಳ ಪೂರೈಕೆ ಮತ್ತು ಉಡುಗೊರೆ. ನಿಮ್ಮ ಕೆಲವು ಆಸೆಗಳು ಈಡೇರಬಹುದು. ಕುಟುಂಬ ಸದಸ್ಯರು ಅಥವಾ ಹಿತೈಷಿಗಳಿಂದ ಅಮೂಲ್ಯವಾದ ಉಡುಗೊರೆಗಳು ದೊರೆಯುವ ಸಾಧ್ಯತೆ ಇದೆ. ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ದೊಡ್ಡದಾದ ಮಟ್ಟದ ಚಿನ್ನವನ್ನು ಕೂಡ ಖರೀದಿಸುವಂತಹ ಅವಕಾಶ ಕೂಡಿ ಬಂದಿದ್ದು ಹೊಸ ವಾಹನ, ಆಸ್ತಿ ಖರೀದಿಗೆ ಮುಂದಾಗುತ್ತೀರಾ. ವೈಯಕ್ತಿಕ ಉಪಯೋಗಕ್ಕಾಗಿ ಹೊಸ ವಿದ್ಯುನ್ಮಾನವನ್ನ ಸಾಧನೆಗಳನ್ನು ಪರಿಕರಿಸಬಹುದು ಅಥವಾ ಉಪಯೋಗಿಸುವುದನ್ನು ಕಲಿಯಬಹುದು. ಯಾವುದೇ ಒಂದು ಯೋಗವನ್ನು ಕಂಡುಕೊಳ್ಳುವ ಮೊದಲು ಕೆಲವೊಂದಿಷ್ಟು ಸಣ್ಣ ಪುಟ್ಟದಾದ ತೊಂದರೆಗಳು ಬರುತ್ತದೆ. ಆದರೆ ವೃಷಭ ರಾಶಿಯವರಿಗೆ ಎಲ್ಲ ರೀತಿಯ ಒಂದು ನಕಾರಾತ್ಮಕ ಅಂಶಗಳು ದೂರವಾಗಿ ಇನ್ನು ಮುಂದೆ ಜೀವನಕ್ಕೆ ಬೇಕಾದಂತಹ ಆರ್ಥಿಕ ನೆರವು ದೊರೆಯುತ್ತಾ ಹೋಗುತ್ತದೆ. ಕುಟುಂಬದಿಂದ ಒಟ್ಟಾರೆಯಾಗಿ ನಿಮಗೆ ಬೆಂಬಲ ಸಿಗುತ್ತದೆ. ಆನಂದಮಯವಾಗಿ ಮತ್ತು ಆಸೆಗಳನ್ನು ಪೂರೈಸುವಂತಹ ತಿಂಗಳಾಗಿದೆ. ಉದ್ಯೋಗಸ್ಥರ ಭವಿಷ್ಯ. ವೃಷಭ ರಾಶಿಯಲ್ಲಿ ಉದ್ಯೋಗಸ್ಥರು ಕುರಿತು ಹೇಳುವುದಾದರೆ ಇದು ಒಂದು ಸಾಮಾನ್ಯ ಭವಿಷ್ಯವಾಗಿದೆ ಎಂಬುದನ್ನು ನೆನಪಿನಲ್ಲಿಡಿ. ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ನಡೆಯುತ್ತಿರುವಂತಹ ಮಹಾದಶೆಗಳು ಈ ಫಲಿತಾಂಶಗಳನ್ನು ಮಾರ್ಪಡಿಸಬಹುದು. ನಿಮ್ಮ ಜಾತಕದಲ್ಲಿ ನಕಾರಾತ್ಮಕ ಪ್ರಭಾವಗಳಿದ್ದರೆ ಇಲ್ಲಿ ಹೇಳಿರುವ ನಕಾರಾತ್ಮಕ ಅಂಶಗಳು ಹೆಚ್ಚು ಪ್ರಬಲವಾಗಬಹುದು. ಅದೇ ರೀತಿ ಸಕಾರಾತ್ಮಕ ಅಂಶಗಳು ಪ್ರಭಾವವಿದ್ದರೆ ಶುಭ ಫಲಗಳು ಹೆಚ್ಚಾಗುತ್ತಾ ಹೋಗುತ್ತದೆ. ಹೆಚ್ಚಿನ ಸ್ಪಷ್ಟತೆಗಾಗಿ ವೈಯಕ್ತಿಕ ಜಾತಕ ಪರಿಶೀಲನೆ ಅಗತ್ಯವಾಗಿರುತ್ತದೆ. ಆಗಸ್ಟ್ ತಿಂಗಳು ನಿಮಗೆ ಅತ್ಯದ್ಭುತವಾದ ಒಂದು ವಿಶೇಷವಾಗಿ ಶಕ್ತಿಯನ್ನು ತಂದುಕೊಡುವಂತಹ ತಿಂಗಳಾಗಿರುತ್ತದೆ. ನಿಮ್ಮ 10ನೇ ಭಾವದಲ್ಲಿ ಚಂದ್ರನು ತುಲಾ ರಾಶಿಯಲ್ಲಿ ಸಂಚರಿಸುವುದರಿಂದ, ಶುಕ್ರನು ಮಿಥುನ ರಾಶಿಯಲ್ಲಿರುವುದರಿಂದ ಇದು ಶುಕ್ರನಿಗೆ ಪ್ರಿಯವಾದಂತಹ ರಾಶಿ. ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು, ನಿಮ್ಮ ಕಚೇರಿಯಲ್ಲಿ ಉತ್ತಮವಾದ ವಾತಾವರಣ ಇರುತ್ತದೆ. ನೀವು ವಹಿಸಿಕೊಂಡ ಕಾರ್ಯಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸುತ್ತೀರಾ. ಸಹೋದ್ಯೋಗಿಗಳೊಂದಿಗೆ ಒಡನಾಟ, ಕಚೇರಿಯ ಸ್ನೇಹಿತರೊಂದಿಗೆ ನದಿ ಅಥವಾ ಪರ್ವತಗಳಿಗೆ ಪ್ರವಾಸ ಹೋಗಲು, ಚಲನಚಿತ್ರ ನೋಡಲು ಅಥವಾ ಪಾರ್ಟಿಗಳಿಗೆ ಹೋಗಲು ನೀವು ಯೋಚಿಸಬಹುದು. ಈ ಒಂದು ಆಗಸ್ಟ್ ತಿಂಗಳು ನಿಮ್ಮ ಯೋಜನೆಗಳೆಲ್ಲವೂ ಯಶಸ್ವಿಯಾಗುವ ಸಾಧ್ಯತೆ ಇದೆ. ಈ ಅವಧಿಯಲ್ಲಿ ಕಚೇರಿಯ ವಿಷಯಗಳು ಸ್ಥಿರವಾಗಿರುತ್ತದೆ. ಆಗಸ್ಟ್ ತಿಂಗಳಲ್ಲಿ ನೀವು ಅತ್ಯುತ್ತಮವಾದ ಲಾಭವನ್ನು ಕಂಡುಕೊಳ್ಳುತ್ತೀರಾ. ಈ ಒಂದು ವಿಶೇಷವಾಗಿ 13ನೇ ತಾರೀಕಿನಿಂದ 18ನೇ ತಾರೀಕಿನವರೆಗೂ ಕೂಡ ಎಲ್ಲವೂ ಶುಭವಾಗಿ ಸಾಗುತ್ತದೆ. ಯಶಸ್ಸು ಕೂಡ ಸಿಗುತ್ತಾ ಹೋಗುತ್ತದೆ. ನಿಮ್ಮ ಮೇಲೆ ವಿಶೇಷವಾದ ಶಕ್ತಿಯ ಪ್ರಭಾವ ಬೀರುವುದರಿಂದ ದಾಂಪತ್ಯ ಜೀವನಕ್ಕೆ ಸಂಬಂಧಿಸಿದಂತೆ ಅತ್ಯದ್ಭುತವಾದ ಫಲಗಳು ಸಿಗುತ್ತದೆ. ಗಂಡ ಹೆಂಡತಿಯ ನಡುವೆ ಪ್ರೀತಿ ಬಾಂಧವ್ಯ ಹೆಚ್ಚಾಗುತ್ತದೆ. ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಿ ಮತ್ತು ನಿಮ್ಮ ಹೆಂಡತಿಯ ಮೇಲೆ ಪ್ರೀತಿ ಗೌರವವನ್ನು ತೋರಿಸಬೇಕು. ಸಂಗಾತಿಯು ತಮ್ಮ ಪೋಷಕರನ್ನ ಅಥವಾ ಸಹೋದರ ಸಹೋದರಿಯರನ್ನ ಭೇಟಿಯಾಗಲು ಅಥವಾ ತಮ್ಮ ಮನೆಗೆ ಹೋಗಲು ಈ ಒಂದು ಸಂದರ್ಭದಲ್ಲಿ ಯೋಗ ಕೂಡಿ ಬಂದಿದೆ. ಹೌದು, ಈ ರಾಶಿ ಚಕ್ರದ ಚಿಹ್ನೆಯಲ್ಲಿರುವಂತಹ ಜನರಿಗೆ ಇನ್ನು ಮುಂದೆ ಎಲ್ಲವೂ ಕೂಡ ವಿಶೇಷವಾಗಿ ಉಪಯುಕ್ತವಾಗಿ ಹೊಸದಾದ ಆಸ್ತಿ ಖರೀದಿ ಯೋಗವಿದೆ. ದಂಪತಿಗಳು ಮತ್ತು ಪ್ರೇಮಿಗಳು ಪ್ರೀತಿಯ ಸಂಬಂಧಗಳಲ್ಲಿ ಯಾವುದೇ ರೀತಿಯ ತೊಂದರೆ ಇದ್ದರೂ ಕೂಡ ದೂರ ಮಾಡಿಕೊಳ್ಳಬಹುದು. ವ್ಯಾಪಾರಸ್ಥರ ಭವಿಷ್ಯ ತಮ್ಮದೇ ಆದ ವ್ಯವಹಾರಗಳ ಕಾರ್ಖಾನೆ, ಅಂಗಡಿ ಅಥವಾ ಶೋರೂಮ್ ನಡೆಸುವ ವೃಷಭ ರಾಶಿಯವರಿಗೆ ಶನಿಗ್ರಹವು ವಕ್ರಿಯನಾಗಿರುವುದರಿಂದ ಆಗಸ್ಟ್ ತಿಂಗಳಲ್ಲಿ ಎರಡು ಭಾಗಗಳಾಗಿ ವಿಂಗಡಿಸಬಹುದಾಗಿದೆ. ಈ ಒಂದು ಸಮಯದಲ್ಲಿ ಶುಭ ಹಾಗೂ ಲಾಭದಾಯಕ ಮಾರಾಟದಲ್ಲಿ ಏರಿಕೆಯಾಗುತ್ತದೆ. ನಿಮ್ಮ ಮಾರಾಟದಲ್ಲಿ ಹಠಾತ್ತಾಗಿ ಆರ್ಥಿಕವಾಗಿ ಹೆಚ್ಚಳವಾಗುತ್ತದೆ. ದೊಡ್ಡ ಲಾಭ ಮತ್ತು ಆದೇಶಗಳು ಅನಿರೀಕ್ಷಿತವಾಗಿ ದೊಡ್ಡ ಮಟ್ಟದ ಧನಲಾಭವನ್ನು ಕಂಡುಕೊಳ್ಳಬಹುದು. ದೊಡ್ಡ ದೊಡ್ಡ ಆರ್ಡರ್ಗಳು ನಿಮ್ಮ ಕೈ ಸೇರುತ್ತದೆ. ಈ ಒಂದು ವಿಶೇಷವಾದ ದಿನಗಳಲ್ಲಿ ಬಾಕಿ ಇರುವಂತಹ ಎಲ್ಲ ರೀತಿಯ ಕೆಲಸಗಳು ಪೂರ್ಣಗೊಳ್ಳಲಿದ್ದು ಅನಿರೀಕ್ಷಿತ ಆದಾಯಗಳು, ಲಾಭಗಳು ಹೆಚ್ಚಿಗೆಯಾಗುತ್ತಾ ಹೋಗುತ್ತೆ. ಹಠಾತ್ತಾಗಿ ಆರ್ಥಿಕ ಲಾಭ ಬರುವುದರಿಂದ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತದೆ. ಈ ಒಂದು ವೃಷಭ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಎಲ್ಲ ರೀತಿಯ ನಕಾರಾತ್ಮಕ ಅಂಶಗಳು ದೂರವಾಗಿ ಒಂದು ಅತ್ಯುತ್ತಮವಾದ ದಿನಗಳು ಆರಂಭವಾಗುತ್ತದೆ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.